ಕೋಲಾರ ನಗರದ ಅಮ್ಮವಾರಿಪೇಟೆಯಲ್ಲಿರುವ ಶ್ರೀ ವರದರಾಜಸ್ವಾಮಿ ದೇವಾಲಯದಲ್ಲಿ ಮಹಾಭಿಷೇಕ, ಮಹಾಸುದರ್ಶನ ಹೋಮ, ಕಲ್ಯಾಣೋತ್ಸವ ಹಾಗೂ ಗರುಡೋತ್ಸವ ಸಮಾರಂಭವು ವಿಜೃಂಭಣೆಯಿಂದ ನೆರವೇರಿತು. ಇತಿಹಾಸ ಪ್ರಸಿದ್ಧ ವರದರಾಜಸ್ವಾಮಿ ದೇವಾಲಯದಲ್ಲಿ ಭೂನೀಳ ಸಮೇತ ವರದರಾಜ ಸ್ವಾಮಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಭಿಷೇಕ, ಮಹಾಸುದರ್ಶನ ಹೋಮ, ಕಲ್ಯಾಣೋತ್ಸವ ನಡೆದಿದ್ದು, ನೂರಾರು ಭಕ್ತರು ಸ್ವಾಮಿಯ ದರ್ಶನವನ್ನ ಪಡೆದರು. ಸ್ವಾಮಿಯ ಕಲ್ಯಾಣೋತ್ಸವದ ನೇತೃತ್ವವನ್ನ ದೇವಾಲಯದ ಪ್ರಧಾನ ಅರ್ಚಕರಾದ ಮುರಳಿ ರಾಮಾನುಜಂ ವಹಿಸಿದ್ದು, ಪೂಜಾ ಕಾರ್ಯಗಳನ್ನು ನಡೆಸಿದ್ರು. ಸ್ವಾಮಿಯನ್ನ ವಿಶೇಷ ರೀತಿಯಲ್ಲಿ ಅಲಂಕರಿಸಲಾಗಿದ್ದು, ಪೂಜಾ ಕೈಂಕರ್ಯಗಳನ್ನು ಕಂಡು ಭಕ್ತಾದಿಗಳು ಭಕ್ತಿ ಪರವಶರಾದರು. ಮಂಗಳ ವಾದ್ಯಗಳೊಂದಿಗೆ ಕಲ್ಯಾಣೋತ್ಸವ ಮಾಡುವ ಸಮಯದಲ್ಲಿ ಭಕ್ತಾದಿಗಳು ಮೈಮರೆತು ದೇವರ ಮುಂದೆ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಬೇಡಿಕೊಂಡರು. ಇಡೀ ದೇವಾಲಯಕ್ಕೆ ವಿಶೇಷವಾಗಿ ಪುಷ್ಪಾಲಂಕಾರವನ್ನ ಮಾಡಲಾಗಿತ್ತು. ಮುತ್ತೈದೆಯರಿಗೆ ಬಳೆ, ಅರಿಶಿನ, ಕುಂಕುಮವನ್ನ ನೀಡಲಾಯಿತು. ದೇವರು ನಾಮಗಳನ್ನು ಜಪಿಸಲಾಯಿತು. ನಂತರ ಸಂಜೆ ಸ್ವಾಮಿಯ ಗರುಡೋತ್ಸವವು ನಡೆದಿದ್ದು, ಸ್ವಾಮಿಯ ಮೆರವಣಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಬಂದಾಗ ಜನತೆ ಪುಷ್ಪವೃಷ್ಟಿ ಸುರಿಸಿ ಸ್ವಾಗತಿಸಿ ಪೂಜೆಯನ್ನು ಸಲ್ಲಿಸಿದ್ರು. ರಾತ್ರಿ ಶಯನೋತ್ಸವವು ನಡೆಯಿತು. ಪ್ರಸಾದ ವಿನಿಯೋಗ ಕೂಡ ಜರುಗಿತು. ನೂರಾರು ಭಕ್ತರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಅರ್ಚಕರಾದ ರಾಘವೇಂದ್ರ, ಮಧುಸೂದನ್ ಟ್ರಾವೆಲ್ಸ್ ಮಾಲೀಕರಾದ ರಾಮಕೃಷ್ಣ, ಪೊಲೀಸ್ ಬೆರಳಚ್ಚು ತಜ್ಞರಾದ ಸೋಮಶೇಖರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ದೃಷ್ಟಾ ತರ್ಪಯಂತೆ ತದ್ದೇ ಸದಾ ಬದ್ಧವೃಣಾನ್ವಾಭ್ಯೋಪೇಂದ್ರಿಯ ಚಂದ್ರಾಪ್ರಭಾಸಾಯ ಚಂದ್ರಿಯಂ ಲೋಕೆ ದೇವದತ್ತಾವತಾರ ಚಂದ್ರಾಪ್ರಭಾಸಾಯ ದದಾಚರಂ ಚಂದ್ರಿಯಂ ಲೋಕೆ ದೇವದತ್ತಾವತಾರ ಪದ್ಮಿನಿ ಮೇ.
ಅಷ್ಟು ಜನ ಇದ್ದಾರೆ, ಅಷ್ಟು ಜನ ಇದ್ದಾರೆ. ಅಷ್ಟು ಜನ ಇರಬೇಕಾದ್ರೆ ಈ ಕ್ಷಣವೇ ನಾವು ನಿನಗೆ ಆ ವಧುವನ್ನು ತಂದು ಮದುವೆ ಮಾಡ್ತೇವೆ ಅಂತ ಹೇಳಿದ್ರೆ, ತಮ್ಮ ಜ್ಞಾನ ದೃಷ್ಟಿಯಿಂದ 14 ಲೋಕಗಳನ್ನು ನೋಡ್ತಿದ್ದಾರಂತೆ. ಭೂಲೋಕ, ಭುವರ್ಲೋಕ, ಸುವರ್ಲೋಕ, ಮಹರ್ಲೋಕ, ತಪೋಲೋಕ ಅಂತ ನಾವು ಊಹೆ ಮಾಡ್ಕೊಳ್ಳೋದಾದ್ರೆ, ಶ್ರೀಶೈಲದಿಂದ ತಿರುಮಲವರೆಗೂ ಕೂಡ ಎಲೆಗಳು ಹಾಸಿದ್ರು. ಶ್ರೀಶೈಲದಿಂದ ತಿರುಮಲವರೆಗೂ ಎಷ್ಟಿರಬಹುದು ಅರ್ಥ ಮಾಡ್ಕೊಳ್ಳಿ. ಒಂದು ಸರಿ ಪಂಕ್ತಿ ಕೂತ್ಕೊಳ್ತಿದ್ರಂತೆ, ಅಷ್ಟು ಜನ, ಅಷ್ಟು ಜನ ಬಂದಿದ್ರಂತೆ ಸ್ವಾಮಿಯ ಕಲ್ಯಾಣೋತ್ಸವ. ಪಾತಾಳ ಪಾತಾಳ 14 ಲೋಕಗಳಲ್ಲೂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿ ಧ್ಯಾನ ಗಮ್ಯಂ. ಸಣ್ಣ ಬಾಲಕ, ನೋಡೋದೇ ಚಿಕ್ಕದಾದ ಬಾಲಕ, ಒಂದು ಮಾತಿಗೆ ನಾಲ್ಕು ಜನಕ್ಕೂ ತಪಸ್ಸು ನಿಜ ಸ್ವರೂಪ ತೋರಿಸುವಂದಾಗ ಸ್ವಾಮಿ ತನ್ನ ನಿಜ ರೂಪವನ್ನು ತೋರಿಸಿ ಹೇಳ್ತಿದ್ದಾನೆ, ನನಗೊಂದು ಕಲ್ಯಾಣ ಮಾಡಿ, ಕಲ್ಯಾಣ ಮಾಡಿ. ಎಂತಹ ಭಾಗ್ಯ ನಮ್ಮದು ಸ್ವಾಮಿ, ನೀನು ನಮ್ಮನಿಗೆ ಬಂದು ನಮ್ಮನ್ನು ಕಲ್ಯಾಣ ಮಾಡುವಂತ ಕೇಳ್ತಿದೀಯಲ್ಲ, ನಮ್ಮಂತ ಭಾಗ್ಯಶಾಲಿ ಯಾರು? ಇಡೀ ಬ್ರಹ್ಮಾಂಡದ ಎಂತೆಂತೋರು ಇದ್ದಾರೆ, ಎಂತೆಂಥ ಮಹಾನುಭಾವರು.
ಭಕ್ತಾದಿಗಳಿಗೆಲ್ಲ ಸವಿನಯವಾದ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂತಹ ಚಿಂತಶೆಟ್ಲು ಗೋತ್ರದವರಾದಂತಹ ಶ್ರೀಯುತ ಶಿವು ಅನ್ನೋರು ಇಲ್ಲಿದ್ದಾರೆ. ಈಗ ಅವರ ಪೂರ್ವಿಕರ ಕಾಲದಿಂದ, ತಾತ ಅವರ ಮುತ್ತಾತ ಕಾಲದಿಂದ.
ನಮಃ ಹರಿ ಓಂ. ಭಕ್ತಾದಿಗಳಿಗೆ ನನ್ನ ಸವಿನಯವಾದಂತಹ ನಮಸ್ಕಾರಗಳಿಂದ ಈ ದಿನ 407ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಬೆಳಿಗ್ಗೆ 6:30ಕ್ಕೆ ಮಹಾಭಿಷೇಕ ಹಾಗೂ ಸುದರ್ಶನ ಹೋಮ, ನಂತರ ತಿರುಕಲ್ಯಾಣೋತ್ಸವವನ್ನು ಮಾಡಿರುತ್ತೇವೆ. ಈಗ 7 ಗಂಟೆಗೆ ಸರಿಯಾಗಿ ಗರುಡ ವಾಹನೋತ್ಸವ ನೆರವೇರಿದ್ದು, ತದನಂತರ ಶಯನೋತ್ಸವ ಇರುತ್ತದೆ. ನಂತರ ನಾಳೆ ಬೆಳಿಗ್ಗೆ 7:30 ಗಂಟೆಗೆ ಸುಪ್ರಭಾತ ಸೇವೆಯಿಂದ ಈ ವರ್ಷದ ಕಾರ್ಯಗಳು ಮುಕ್ತಾಯಗೊಳ್ಳುತ್ತದೆ. ಎಲ್ಲ ಭಗವತ್ ಭಕ್ತರು ಭಾಗವಹಿಸಿ ತಿರುಕಲ್ಯಾಣೋತ್ಸವ ನೆರವೇರಿಸಿದ್ದೀರಿ. ಹಾಗೆಯೇ ಮುಂದಿನ ಕಾರ್ಯಕ್ರಮಗಳಿಗೂ ಎಲ್ಲರೂ ಬಂದು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥಿಸುತ್ತೇನೆ.